ಹಾಂ, ಹೇಳಿ ಸರ್, ನಾನು ಅವರಮ್ಮ.
ಹಲೋ.
ಹಲೋ.
ಹಾಂ.
ಹಾಂ ಸರ್, ಹೇಳಿ.
ಅದೇ ಈಗ Varshini ಅವರು ಮತ್ತು ಆ ಹುಡುಗನಿಗೆ ಹೇಗೆ ಪರಿಚಯ ಇತ್ತು ಏನು ಅಂತ, ಅಂದರೆ ಗ್ರಾಮಸ್ಥರ, ಸ್ಕೂಲ್ ಕಾಲೇಜಲ್ಲಿ ಪರಿಚಯನ ಹೇಗೆ, ಈ ಮಾಹಿತಿ ಏನಾದರೂ ಮುಂಚೆ ಕೊಟ್ಟಿದ್ರಾ ಅಂತ.
ಹಾಂ. ಇಲ್ಲ ಅವಳು BSc government ಕಾಲೇಜಲ್ಲಿ ಓದ್ಬೇಕಾದ್ರೆ ಶಶಿಕಲಾ ಅಂತ ಒಂದು ಹುಡುಗಿ ಪರಿಚಯ ಇದ್ಲು.
ಹ್ಞೂ ಹ್ಞೂ
ಅವ್ರ ಅಣ್ಣ ಇವನು.
ಹ್ಞೂ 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 ಫ್ರೆಂಡ್ ಅಣ್ಣ?
ಫ್ರೆಂಡ್ ಅಲ್ಲ, ಅವಳ ತಂಗಿ ಮತ್ತು ಇವಳು ನನ್ನ ಮಗಳು ಜೊತೇಲಿ ಓದ್ತಾ ಇದ್ದಿದ್ದು.
ಹಾಂ, Okay okay.
ಅವಳ ಕಡೆಯಿಂದ ಇವನು ಪರಿಚಯ ಆಗಿದ್ದು.
ಹ್ಞೂ ಹ್ಞೂ ಹ್ಞೂ
ಶಶಿ ಅವ್ರ ಅಣ್ಣ ಅಂತ. ಈಕೆನೂ ಕೂಡ ನನ್ನ ಜೊತೆಲೆಲ್ಲ ಅಣ್ಣ ಅಂತಲೇ ಹೇಳೋಳು, ಅಭಿ ಅಣ್ಣ ಅಭಿ ಅಣ್ಣ ಅಂತ ಹೇಳೋಳು ಸರ್.
ಹ್ಞೂ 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 ನಿಮ್ಮ ಮುಂದೆ ಎಲ್ಲ ಅಣ್ಣ ಅಂತಲೇ ಕರಿತಾ ಇದ್ರು?
ಅಣ್ಣ ಅಂತ ಹೇಳೋಳು. ಅವನು ಕೂಡ ತುಂಬ ತುಂಬ ಸಭ್ಯಸ್ಥನಂಗೆ ಇದ್ದ. ನನಗೆ ಒಂದು ಸ್ವಲ್ಪನೂ ಅನುಮಾನ ಬರಲಿಲ್ಲ ಸರ್.
ಹ್ಞೂ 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 ಜೊತೆಗೆ ಇರ್ತಿದ್ದ ಅಂದರೆ ಮನೆಗೆಲ್ಲ ಬರ್ತಾ ಇದ್ದು ಹೋಗ್ತಾ ಇದ್ರಾ ಅಥವಾ?
ಮನೆಗೆ ಒಂದು ಇಲ್ಲಾಂದರೆ ಒಂದು 3-4 ಟೈಮ್ಸ್ ಬಂದಿದ್ದಾನೆ. ನನಗೆ ಒಂದು ವರ್ಷದ ಹಿಂದೆ ನನಗೆ ಇವನು ಪರಿಚಯ ಆಗಿದ್ದು.
ಹ್ಞೂ
ಇವಳಿಗೆ ಮಗಳಿಗೆ ಅಂದರೆ BSc ಸರಿ 3 ವರ್ಷ BSc ಓದಿದ್ದು. ಅದಕ್ಕೂ ಮೊದಲು ಇವ್ರಿಗೆ ಪರಿಚಯ ಇದ್ದಾರೆ.
ಹ್ಞೂ
ಆದರೆ ನನಗೆ ಪರಿಚಯ ಆಗಿದ್ದು ಒಂದು ವರ್ಷ, ಇನ್ನೂ ಒಂದು ವರ್ಷ ಆಗಿಲ್ಲ ಸರ್. ಒಟ್ಟಿನಲ್ಲಿ ಒಂದು ವರ್ಷ ಆಯಿತು. ನನಗೆ ಶಶಿ ಅವ್ರ ಅಣ್ಣ ಅಂತ ಪರಿಚಯ ಮಾಡಿಕೊಟ್ಟಿದ್ದು ಆವಾಗ.
ಹ್ಞೂ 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 ಹ್ಞೂ
ಆವಾಗ ಅಂದರೆ ಏನಂತ ಅಂದರೆ ಹಲ್ಸಿನಣ್ಣು ಇತ್ತು. ಹಲ್ಸಿನಣ್ಣು ಅಮ್ಮ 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 ಅನ್ನುವ, ಅಮ್ಮ ಹಲ್ಸಿನಣ್ಣು ತಿಂತೀರಾ ಅಂತ ಕೇಳ್ದ.
ಹ್ಞೂ ಹ್ಞೂ
ನಾನು ಹೌದು ತಿಂತೀವಿ ಅಂದರೆ, ನಮ್ಮ ಗಿಡದಲ್ಲಿ ಹಲ್ಸಿನಣ್ಣು ಬಿಟ್ಟೈತೆ ತೊಗೊಬರಲಾ ಅಮ್ಮ ಅಂದ.
ಓಕೆ.
ನಾನು ಮಾಮೂಲಿ ಅಲ್ವಾ ಅಂದ್ಬಿಟ್ಟು ಆಯಿತು ತೊಗೊಬನ್ನಿ ಅಣ್ಣ ಅಂದೆ. ಅಣ್ಣ ಅಂದೆ, ನಾನು ಅಣ್ಣ ಅಂದೆ.
ಹ್ಞೂ ಹ್ಞೂ
ಆಮೇಲೆ ನನ್ನ ಮಗಳು, ಏನಮ್ಮ ನಿನಗಿಂತ ಚಿಕ್ಕೋರು ನೋಡಿದ್ರೆ ಅಣ್ಣ ಅಂತೀಯಾ ಅಂತ ಅಂದ್ಲು.
ಹ್ಞೂ
ನನಗೆ ಅದು ಅಭ್ಯಾಸ ಆಗೋಗಿತ್ತು, ಯಾರಾರ ಜೆಂಟ್ಸ್ನ ನೋಡಿದ್ರೆ ಅಣ್ಣ ಅನ್ನೋದು ಒಂದು ಅಭ್ಯಾಸ ಆಗಿತ್ತು. ಆಮೇಲೆ ಆಯಿತು ಬಿಡವ್ವ ಅಂತ ಅಂದ್ಬಿಟ್ಟು ಹಂಗೂ ಹೋಗಿ ಅಭಿ ಅಂತ ಅಂದ್ಬಿಟ್ಟು ಕರೀವೆ.
ಹ್ಞೂ ಹ್ಞೂ ಹ್ಞೂ
ಕೊಟ್ಟರೆ ಒಂದೆರಡು ನಿಮಿಷ ನಿಂತಿರ್ತಾನೆ, ನಿಂತ್ಕೊಂಡೇನೆ ಯಾವತ್ತೂ ಕೂತ್ಕೊಂಡು. ಅವನು ಟೀ ಕಾಫಿ ದೇವ್ರ ಪೂಜೆ ಮಾಡ್ತೀನಿ ಅಂತ ಮನೇಲಿ ಯಾವತ್ತೂ ಒಂದು ಲೋಟ ನೀರು ಕುಡ್ದಿಲ್ಲ ಸರ್. ಅದೊಂದು ನನಗೆ ದೇವರು ನಮ್ಮ ಇದರಲ್ಲಿ ಎಲ್ಲೂ ಹೊರಗಡೆ ಎಲ್ಲೂ ನೀರು ಟೀ ಕಾಫಿ ಏನೂ ಕುಡಿವಂಗಿಲ್ಲ, ಏನೂ ಕುಡಿಯಲ್ಲ ಅಮ್ಮ ನಾನು ಅಂತ.
ಹ್ಞೂ ಹ್ಞೂ ಹ್ಞೂ
ಏನಾರು ಅಪ್ಪಿ ತಪ್ಪಿ ಮನೇಲಿ ಬಾಳೆಹಣ್ಣಿದ್ರೆ ಹಣ್ಣು ಮಾತ್ರ ತಿಂತಾರೆ ಅಂತಲೇ ನನ್ನ ಮಗಳು ಹಂಗಂದ್ಲು. ಅವನು ಅಪ್ಪನೂ ಹಂಗೆ ಇಲ್ವ, ತಲೆ ಬಗ್ಗಿದ ಮೇಲೆ ಮೇಕೆತ್ತುತ್ತಿರಲಿಲ್ಲ.
ಹ್ಞೂ ಹ್ಞೂ ಅಂದರೆ ಸೌಮ್ಯ ಸ್ವಭಾವದ ಥರನೇ ಇರ್ತಾ ಇದ್ದ.
ಸೌಮ್ಯ ಅದು ಸೌಮ್ಯ ಅಂದರೆ ತುಂಬ ಸೌಮ್ಯ ಸ್ವಭಾವ ಸರ್. ನನಗೊಂಚೂರು ಡೌಟ್ ಬಂದಿಲ್ಲ ಅವನ ಮೇಲೆ.
ಹ್ಞೂ
ನನ್ನ ಮಗಳು ಕೂಡ ಹಾಗೆ ಇದ್ಲು, ಅಭಿ ಅಣ್ಣ ಅನ್ನೋಳು.
ಹ್ಞೂ
ಬೇರೆ ಏನೇ ಇನ್ಸಿಡೆಂಟ್ ನಡೆದ್ರು ಎಲ್ಲ ಹೇಳ್ಕೊಳ್ಳೋಳು ನನ್ನ ಹತ್ರ. ನನ್ನ ಹತ್ರ ಯಾವ ವಿಷಯನೂ ಮುಚ್ಚಿಡ್ತಿರ್ಲಿಲ್ಲ ಅಂತ ನಾನು ಅಂದ್ಕೊಂಡಿದ್ದೆ.
ಹ್ಞೂ ಹ್ಞೂ ಹ್ಞೂ
ಡೆತ್ ನೋಟ್ ನೋಡಿದ ಮೇಲೆ ನನಗೆ ಇದೆಲ್ಲ ಗೊತ್ತಾಗಿದ್ದು ಸರ್, ಈ ಥರ ಎಲ್ಲ ಇದೆ ಅಂತ. ಆಮೇಲೆ ತುಂಬ ಸರಿ ನಮ್ಮ ಮನೇಲಿ ಒಡವೆ ದುಡ್ಡು ಇದೆಲ್ಲ ಖಾಲಿಯಾದಾಗ ನಾನು, ನಮ್ಮ ತಂದೆ, ನನ್ನ ಮಗಳು ಮೂರೇ ಜನ ಇದ್ದಿದ್ದು ಮನೇಲಿ.
ಹ್ಞೂ
ಆ ವಿಷಯಕ್ಕೆ ಯಾರು ಎತ್ಕೊಂಡ್ರು, ಒಡವೆ ಉಂಗುರ ಏನಾಯಿತು ಅಂತೆಲ್ಲ ಕೇಳಿದಾಗ ಎಲ್ಲಾದರೂ ಹಾಕಿರ್ತೀಯ, ಬಿದ್ದಿತ್ತು ಸಿಗ್ತದೆ ಬಿಡು ಅಂತ ಉಡಾಫೆಯಾಗಿ ಮಾತಾಡಿದ್ಲು ನನ್ನ ಮಗಳು.
ಹ್ಞೂ ಹ್ಞೂ ಇದು ಈಗ ಅಷ್ಟೇ ಆಗಿರೋದಾ, ಮುಂಚೆ ಏನು ನಡೀತಾ ಇತ್ತಾ ಈ ಥರ ಕೇಳಿ?
ಸರ್ ಅದು ನನಗೆ ಗೊತ್ತಿಲ್ಲ. ನನಗೆ ಉಂಗುರದ ವಿಷಯ ಸ್ವಲ್ಪ ಗೊತ್ತಾಗಿ ಒಂದು 3 ಮಂತ್ಸ್ ಆಯಿತು.
ಓಕೆ, ಹಾಂ ಹಾಂ.
ಆವಾಗ ಕೇಳಿದ್ದಕ್ಕೆ ನನ್ನ ಮಗಳು ಹಂಗಂದ್ಲು, ಎಲ್ಲೋ ಇರುತ್ತೆ ಅಂದರೆ ನಾನು ಸ್ವಲ್ಪ ನಾನು ಕೆಲಸ ಅದು ಇದು ಒತ್ತಡ ಅಂತ ಅಲ್ಲಿ ಇಲ್ಲಿ ಹಾಕ್ಬಿಡ್ತೀನಿ ಅಂತ ಅನ್ನೋ ಥರದಲ್ಲಿ ಮಾತಾಡಿದ್ಲು.
ಹ್ಞೂ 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 ಹ್ಞೂ
ಆಮೇಲೆ ಸ್ವಲ್ಪ ಸ್ವಲ್ಪ ದುಡ್ಡು ಅಂದರೆ ಮನೇಲಿ ನಾನು ಅಪ್ಪ ಇವಳೇ ಅಲ್ವಾ, ನನ್ನ ಮಗಳ ಮೇಲೆ ಅಷ್ಟು ನಂಬಿಕೆ ನನಗೆ, ಯಾವತ್ತೂ ನಂಬಿಕೆ ಕಳ್ಕೊಂಡಿರಲಿಲ್ಲ ಅವಳು.
ಹ್ಞೂ ಹ್ಞೂ
ದುಡ್ಡು ಇದ್ದಕ್ಕಿದ್ದಂಗೆ ದುಡ್ಡಿಲ್ಲ ಅಂತ ಅಂದಾಗ ನಾನಿಲ್ಲ ಕೃಷ್ಣ ಅನ್ನೋಳು ಸರ್, ಮಾತೆತ್ತಿದ್ರೆ ಕೃಷ್ಣ ಕೃಷ್ಣ ಹರೇ ಕೃಷ್ಣ ಅನ್ನೋಳು.
ಹ್ಞೂ
ಕೃಷ್ಣನ ಮೇಲೆ ಆಣೆ ನಾನು ದುಡ್ಡು ಎತ್ಕೊಂಡಿಲ್ಲ ಅಂದ್ಲು.
ಹ್ಞೂ
ಇರೋ ದುಡ್ಡು ಏನಾಯಿತು ಅಂತ ಅಂತ ನನಗೆ ಅವಾಗ ಒಂದು ಸ್ವಲ್ಪ ಭಯನೂ ಆಯಿತು. ಯಾಕೆ ಮನೇಲಿ ನಾನು ಲೆಕ್ಕ ಹಾಕಿಡ್ತಿರ್ಲಿಲ್ಲ,
ಹ್ಞೂ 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 ಅಂದರೆ ನಿಮ್ಗೆ ಎಷ್ಟು ದುಡ್ಡು ಮಿಸ್ ಆಗಿದೆ ಅಂತಲೂ ಗೊತ್ತಾಗ್ತಿರ್ಲಿಲ್ಲ.
ಗೊತ್ತಾಗ್ತಿರ್ಲಿಲ್ಲ ಸರ್. ಅಂದರೆ ನಾನು ತುಂಬ ಇದು ಮಾಡಿದೆ ನಾನು.
ಓಕೆ. ಹ್ಞೂ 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 ಹ್ಞೂ
ಅಂದರೆ ನನ್ನ ಮಗಳು ನಂಬಿಕೆ ಅಂದರೆ ಯಾವತ್ತೂ ಏನೂ ಆ ಥರ ಆಗ್ತಿರ್ಲಿಲ್ಲ. ಆಮೇಲೆ ನಂಬಿಕೆ ಅಲ್ವಾ ಅನ್ನೋ ಥರದಲ್ಲಿ ಇದು ಮಾಡುವೆ.
ಹ್ಞೂ
ಯಾವತ್ತೂ ಆ ಥರ ನಡ್ಕೊಂಡಿರಲಿಲ್ಲ ಸರ್.
ಹ್ಞೂ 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 ಹ್ಞೂ
ಬಟ್ ಡೆತ್ ನೋಟ್ ನೋಡಿದ ಮೇಲೆ ಇವನು ಈ ಥರ ಇದ್ದಾನೆ ಅಂತ ಇವಳು ನನ್ನ ಮಗಳು ಎಲ್ಲ ವಿಷಯ ಮುಚ್ಚಿಟ್ಬಿಟ್ಲು, ನನ್ಗೆ ಈ ಥರ ಇದೆ ಅನ್ನೋದು ನನಗೆ ಆವಾಗಲೇ ಗೊತ್ತಾಗಿದ್ದು ಸರ್.
ಹ್ಞೂ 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 ಅಂದರೆ ಈ ವಿಷಯನ ಅವರು ಅಣ್ಣ ತಂಗಿ ಅನ್ನೋ ಥರ ಇರೋದ್ರಿಂದ ಈ ವಿಷಯ ನಿಮ್ಮ ಹತ್ರ ಹೇಳೋಕ್ಕಾಗ್ದೇ ಅವರು ಆ ರೀತಿಯಾಗಿ ಸೂಸೈಡ್ ಮಾಡ್ಕೊಂಡಿರೋದು ಅನ್ಸುತ್ತೆ ಹಾಗಾದ್ರೆ ಮೇಲ್ನೋಟಕ್ಕೆ.
ಮೇಲ್ನೋಟಕ್ಕೆ ಏನಂತಾನೆ ನನ್ನ ಮಗಳು ಇಂಡೈರೆಕ್ಟಾಗಿ ಸುಮಾರು ಮಾತಾಡೋಳು ಸರ್ ನನ್ನ ಹತ್ರ. ಅಂದರೆ ಎಲ್ಲ ಲೈಫ್ ಬಗ್ಗೆ ಹಿಂಗಿಂಗೆ ಇರಬೇಕು, ಈ ಥರನೇ ಇರಬೇಕು. ಆಮೇಲೆ ಮದುವೆ ಮಾಡ್ಕೊ ಅಂದರೆ ನನ್ನ ಎಜುಕೇಷನ್ ಅಂದರೆ ಇವಳು ಲವ್ವಲ್ಲಿ ಇದ್ದಾಳೆ ಅನ್ನೋದಕ್ಕೆ ಎಜುಕೇಷನಲ್ಲಿ ಯಾವತ್ತೂ ಹಿಂದೆ ಹೋಗಿಲ್ಲ ಸರ್.
ಹ್ಞೂ ಹ್ಞೂ
ಎಜುಕೇಷನಲ್ಲಿ ಎಲ್ಲದರಲ್ಲೂ 80 ಮೇಲೇ, ಕನ್ನಡ ಮೀಡಿಯಮಲ್ಲಿ ಓದಿ MSc ಮಾಡಿ ಇಷ್ಟೆಲ್ಲ ಮಾಡಿ ಎಜುಕೇಷನಲ್ಲಿ ಯಾವತ್ತೂ ಫೇಲು ಅನ್ನೋದೇ ಇಲ್ಲ ಸರ್,
ಹ್ಞೂ ಹ್ಞೂ ಚೆನ್ನಾಗೇ ಓದ್ತಾ ಇದ್ರು.
ಫೇಲು ಅನ್ನೋದೇ ಇಲ್ಲ. ತುಂಬ ಚೆನ್ನಾಗಿ ಓದೋಳು ಸರ್, ತುಂಬ ಚೆನ್ನಾಗಿ.
ಹ್ಞೂ ಹ್ಞೂ ಅಂದರೆ ನಿಮಗೆ ಇದ್ರ ಕುರಿತಾಗಿ ಹಾಗಾದರೆ ಯಾವುದೇ ರೀತಿಯಾಗಿ ಏನೂ ಓಪನ್ ಆಗಿ ಹೇಳಿರಲಿಲ್ಲ ಹಾಗಾದರೆ, ಈ ರೀತಿಯಾಗಿ ನಾನು ಒಬ್ಬನ ಇಷ್ಟಪಡ್ತಿದ್ದೀನಿ, ಹಿಂಗೆಲ್ಲ ಆಗಿದೆ ಏನು?
ಇಲ್ಲ ಇಲ್ಲ ಸರ್. ಹ್ಞೂ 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 ಅವಳು ಲವ್ ಅಂದ್ರೇ ಅನ್ನೋಳು. ಬೇರೆಯವ್ರದ್ದು ಎಕ್ಸಾಂಪಲ್ಲು ನಾನು ಆಶಾ ಕಾರ್ಯಕರ್ತೆ ಯಾವುದಾದ್ರೂ ಪಬ್ಲಿಕ್ ಏನಾರ ಹೇಳಿದ್ರೆ ತುಂಬ ಇದಾಗಿ ಮಾತಾಡೋಳು. ಮಮ್ಮಿ ಲವ್ ಮಾಡಿದ್ರೆ ಬೇರೆಯವ್ರ ಹ್ಯಾಂಡೋವರಲ್ಲಿ ಇರಬೇಕು, ಯಾಕೆ ಮಮ್ಮಿ ಲವ್ ಮಾಡಬೇಕು, ನಾವು ಇದ್ದು ನಾವು ನಮ್ಮತನನ ಬೇರೆಯವ್ರಿಗೆ ಯಾಕೆ ಬಿಟ್ಕೊಡಬೇಕು, ಯಾವನ ಕೈ ಕೆಳಗಡೆನೋ ಯಾಕೆ ಇರಬೇಕು, ನನಗೆ ಫ್ರೀಡಮ್ ಆಗಿರಬೇಕು, ನನ್ನ ಮದುವೆನೂ ಆಗಲ್ಲ, ನಾನು ನೀನು ಯಾವಾಗಲೂ ಹಿಂಗೆ ಇವಾಗ ಕೆಲ್ಸಕ್ಕೆ ಸೇರ್ಕೋತೀನಿ, ನಾನು ಕಾರ್ ತೊಗೋತೀನಿ, ನಾನು ನಿನ್ನೆಲ್ಲ ಸುತ್ತಾಡಿಸ್ತೀನಿ, ತುಂಬ ಫ್ಯೂಚರ್ ಪ್ಲ್ಯಾನ್ ಡಿಸ್ಕಸ್ ಮಾಡಿ ಶೇರ್ ಮಾಡ್ಕೊಳ್ಳೋಳು ಸರ್ ನನ್ನ ಹತ್ರ.
ಹ್ಞೂ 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 ಹ್ಮ್ ಹ್ಮ್ ಹ್ಮ್
ಆಮೇಲೆ ಏನು ನಡೆದ್ರು ಕಾಲೇಜಲ್ಲಿ ಹಿಂಗೆ ಹಿಂಗೆ ನಡೀತು ಅಂತಲೂ ಹೇಳೋಳು. ನಾನು ಹಂಗಾಗಿ ಆಕೆ ಮೇಲೆ ನಾನು ಯಾವತ್ತೂ ಅನುಮಾನ ಪಟ್ಟಿಲ್ಲ ಸರ್.
ಹ್ಮ್ ಹ್ಮ್ ಅಂದರೆ ಅನುಮಾನ ಪಡೋ ರೀತಿಯಲ್ಲಿ ಯಾವತ್ತೂ ಇರಲೇ ಇಲ್ಲ ಅಲ್ಲ ಹಾಗಾದರೆ. ಹಾಗಾಗಿ ಅನುಮಾನ ಅಂಥದ್ದು ಏನೂ ಕೂಡ ನಿಮಗೆ ಆಗಿಲ್ಲ.
ಇಲ್ಲ.
ಹ್ಮ್ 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 ಹ್ಮ್. ಈಗ ಹುಡುಗನ ವಿರುದ್ಧ ದೂರು ಅದೆಲ್ಲ ದಾಖಲಾಗಿದೆಯಾ? ಬಂಧಿಸಿರೋದು ಏನಾದರೂ?
ಏನು ಸರ್?
ಹುಡುಗನ ವಿರುದ್ಧ ಕಂಪ್ಲೇಂಟ್ ಎಲ್ಲ ಆಗಿದೆಯಾ?
ಹಾಂ ಸರ್, ಆಗಿದೆ. ದಯವಿಟ್ಟು ನ್ಯಾಯ ಕೊಡಿಸ್ಕೊಡಿ ಸರ್, ನನ್ನ ಮಗಳಿಗೆ ನ್ಯಾಯ ಕೊಡಿಸ್ಕೊಡಿ. ಅವನು ಎಲ್ಲ ಇಷ್ಟು ನಂಬಿಕೆ ಇಟ್ಟು ಈ ಥರ ಮೋಸ ಮಾಡ್ತಾರೆ ಅಂತ ನಾವು ಯಾವತ್ತೂ ಅಂದ್ಕೊಂಡಿರಲಿಲ್ಲ ಸರ್.
ಅಲ್ಲಲ್ಲ, ಈಗ ಸಹಜವಾಗಿ ನಮ್ಮ ಮನೆ ಹೆಣ್ಮಗಳ ಜೊತೆ ಒಬ್ಬ ಅಣ್ಣ ಅಂತ ಬರ್ತಿದ್ದಾನೆ ಅಂತಂದಾಗ ಎಲ್ಲ ತಾಯಂದ್ರು ಅನ್ಕೊಳ್ಳೋದೇನು ನಮ್ಮ ಮಗನೇ ಅನ್ನೋ ಫೀಲಲ್ಲೇ ಇರ್ತಾರೆ.
ಅಮ್ಮ ಅಂತಲೇ ಎನ್ನುವ ಸರ್, ನನ್ನ ಅಮ್ಮ ಅಂತಲೇ ಎನ್ನುವ.
ಹ್ಮ್ ಹ್ಮ್ ಹ್ಮ್. ಅಲ್ಲ, ಅಂಥದಕ್ಕೂ ಕೂಡ ಅಮ್ಮ ಅನ್ನೋದಕ್ಕೂ ದ್ರೋಹ ಮಾಡಿದ್ರೆ ಇಂಥವ್ರಿಗೆ ಮತ್ತೆ ಖಂಡಿತವಾಗಿಯೂ ಕಠಿಣ ಶಿಕ್ಷೆ ಆಗ್ಲೇಬೇಕಾಗುತ್ತೆ.
ಖಂಡಿತ ಸರ್, ನನಗೆ ಅವಳು ಒಬ್ಬಳೇ ಸರ್ ಮಗಳು, ಒಬ್ಬಳೇ ಮಗಳು ಸರ್.
ಒಬ್ಬಳೇ ಮಗಳು ಹೆಣ್ಣು. ಓಕೆ.
ಅವರ ಅಪ್ಪ 2 ವರ್ಷ ಇದ್ದಾಗ ಡೆತ್ ಆಗಿದ್ದು.
ಹ್ಮ್ ಹ್ಮ್
ನಾನು 21 ವರ್ಷ ಸಾಕಿ ಸಲಹಿ ಅವಳೊಬ್ಬಳೇ ನನ್ನ ಲೈಫು ಅಂದ್ಕೊಂಡಿದ್ದೆ ಸರ್. ಇವತ್ತು ನನ್ನ ಮನೆ ಕತ್ಲಾಗೋಯ್ತು ಸರ್. ದಯವಿಟ್ಟು ನ್ಯಾಯ ಕೊಡಿಸ್ಕೊಡಿ, ದಯವಿಟ್ಟು ಅವನಿಗೆ ಗಲ್ಲು ಶಿಕ್ಷೆ ಆಗಬೇಕು. ದಯವಿಟ್ಟು ನನ್ನ ಮಗ್ಳಿಗೆ ಆತ್ಮಶಾಂತಿ ಸಿಗಬೇಕು. ಅವಳು ತುಂಬ ಟಾರ್ಚರ್ ಕೊಟ್ಟಿದ್ದಾನೆ ನನ್ನ ಹತ್ರ, ಹೇಳ್ಕೊಳಕ್ಕಾಗದೇ ಇರೋಷ್ಟು ಟಾರ್ಚರ್ ಕೊಟ್ಟಿದ್ದಾನೆ ಸರ್. ರಿಂಗ್ ಕೇಳಿದಾಗೂ ಎಲ್ಲೋ ಇದಕ್ಕೆ ಸಿಗ್ತದೆ ಬಿಡಮ್ಮ ಅಂತಲೇ ಅಂದ್ಲು.
ಹ್ಮ್
ಅವನಿಗೆ ಕೊಟ್ಟಿದ್ದೀನಿ ಅಂತ ಡೆತ್ ನೋಟಲ್ಲಿ ಬರೆದಾಗಲೇ ನನಗೆ ಗೊತ್ತಾಗಿದ್ದು ದುಡ್ಡು ಇದೆಲ್ಲ ನಾನು.
ಹ್ಮ್ ಹ್ಮ್. ಸಾರಿ, ನಿಮ್ಮ ಮನಸ್ಸಿಗೆ ತುಂಬ ನೋವಾಯಿತು ಈ ಕ್ಷಣಕ್ಕೆ, ಬಟ್ ಅನಿವಾರ್ಯ ಆಗಿತ್ತು ನಿಮ್ಮ ಜೊತೆ ಮಾತನಾಡೋದು.
ನೋಡಿ ಸರ್, ಯಾವ ಹೆಣ್ಮಕ್ಳುಗಳಿಗೂ ಇಂಥ ಅನ್ಯಾಯ ಆಗಬಾರ್ದು, ಯಾವ ಹೆಣ್ಮಕ್ಳು ಈ ಥರ ಹೇಡಿ ಕೆಲಸ ಮಾಡ್ಕೋಬಾರ್ದು. ನನ್ನ ಹತ್ರ ಶೇರ್ ಮಾಡ್ಕೊಂಡಿದ್ರೆ ನಾನು ಏನಾದರೂ ಒಂದು ಮಾಡ್ತಾಯಿದ್ದೆ.
ಪರಿಹಾರ ಒಂದು ಕಂಡ್ಕೋಬಹುದಿತ್ತು, ಏನೋ ಒಂದು ಹುಡುಕ್ಬಹುದಿತ್ತು, ಬಟ್ ಇದು ಕೊನೆ ಹಾದಿ ಆಗಬಾರ್ದಿತ್ತು. ನಿಜ ಅದು ಆ ವಿಷಯ ಕೇಳಿದಾಗ ಸಹಜವಾಗಿ ಎಲ್ರಿಗೂ ಅದೇ ಅನ್ಸುತ್ತೆ, ಇದಕ್ಕೊಂದು ಪರಿಹಾರ ಹುಡುಕ್ಬಹುದಿತ್ತು. ಈ ರೀತಿಯಾಗಿ ಮಾಡ್ಕೊಳ್ಳೋದು ಕೂಡ ತುಂಬಾ ತಪ್ಪು. ಯಾಕಂದ್ರೆ ಈಗ ನಿಮ್ಗೆ ಎಲ್ಲಾನು ಕೂಡ ಮಗಳೇ ಆಗಿರೋದ್ರಿಂದ ಸೊ ಅದಕ್ಕೊಂದು ಪರಿಹಾರ ಹುಡುಕೊಳ್ಳೋದಕ್ಕೆ ಏನೋ ಒಂದು ಹಾದಿ ಹುಡುಕ್ಬೋದಿತ್ತು, ಬಟ್ ಸಡನ್ ಆಗಿ ಈ ರೀತಿಯಾಗಿ ತೆಗೆದುಕೊಂಡಿರೋದು ಕೂಡ.
ಅವನು ನಮ್ಮ ಮನೆ ಬ್ಯಾಕ್ಗ್ರೌಂಡ್ ಎಲ್ಲ ತಿಳ್ಕೊಂಡಿದ್ದಾನೆ ಸರ್. ನಮ್ಮ ಮನೇಲಿ ನಮ್ಮ ಅಪ್ಪ ತುಂಬ ಏಜ್ ಆಗಿದ್ದರು ಎಲ್ಲ ನಮ್ಮ ಮನೆ ಬ್ಯಾಕ್ಗ್ರೌಂಡ್ ತಿಳ್ಕೊಂಡೇ ಸರ್ ಅವನು ಆ ಥರ ಮಾಡಿರೋದು.
ಹ್ಮ್ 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 ಹ್ಮ್.
ಹಾಂ.
ಅದೇ ಸರಿ, ಈ ವಿಷಯ ನಿಮಗೆ ಮಗಳು ಏನು ಹೇಳಿಲ್ಲ ಅಂತಂದಾಗ ನಿಮ್ಗೂ ಕೂಡ ನಮ್ಮ ಥರನೇ, ಅಂದ್ರೆ ಏನಾಯಿತು ಅನ್ನೋದು ಗೊತ್ತಾಗಲ್ಲ, ಡೆತ್ ನೋಟ್ ಏನಾಗಿದೆ ಅದೇನಿದೆ ಅಂತಾನೆ ನಿಮಗೂ ಗಮನಿಸೋದು, ಅದನ್ನ ಹೊರತುಪಡಿಸಿ ನಿಮ್ಮ ಹತ್ರನೂ ಹೆಚ್ಚು ಹೆಚ್ಚು ಮಾಹಿತಿ ಸಿಗೋಕೆ ಸಾಧ್ಯ ಆಗಲ್ಲ ಹಾಗಾದ್ರೆ.
ಹೌದು.
ಇಲ್ಲ ಸರ್, ನನಗೆ ಹತ್ತಿದ್ದದ್ದು ಅಷ್ಟೇ ಸರ್.
ಅದೇ.
ನನಗೆ ಇವ್ರಿಬ್ಬರ ಬಗ್ಗೆ ಏನೂ ಗೊತ್ತಿಲ್ಲ. ನನ್ನ ಜೊತೇಲಿ ಅಭಿ ಅಣ್ಣ ಯಾರನ್ನೋ ಲವ್ ಮಾಡ್ತಾ ಇರಬೇಕು, ಯಾವಾಗಲೂ ಫೋನಲ್ಲಿ ಮಾತಾಡ್ತಾ ಇರ್ತದೆ ಎಲ್ಲೋ, ಯಾವತ್ತೋ ಒಂದು ದಿವಸ ಸಿಕ್ಕಿದ್ದಕ್ಕೆ ಹಂಗಂತ ಅಂದ್ಲು.
ಹ್ಮ್ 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 ಹ್ಮ್
ಯಾರನ್ನೋ ಲವ್ ಮಾಡ್ತಾವ್ರೆ. ಆಮೇಲೆ ಅಣ್ಣ ಅನ್ನೋಳಲ್ವ, ಇವನು ಹಾಗೆ ತುಂಬ ಮುಖ ಎತ್ತಿ ಮಾತಾಡ್ತಿರ್ಲಿಲ್ಲ ಸರ್, ತಲೆ ಬಗ್ಗಿಸ್ಕೊಂಡೇ ಮಾತಾಡುವ. ಏನಾರ ಅಮ್ಮ ಹಂಗೆ, ಹ್ಞೂ ಸರಿ ಆಯಿತಮ್ಮ ಅಂತ ಇದೇ ಥರ ಹೇಳುವ.
ಹ್ಮ್ ಹ್ಮ್ ಹ್ಮ್
ನಾನು ಹೆಂಗೆ ಸರ್ ಅನುಮಾನ ಪಡಲಿ ನಾನು?
ಅನುಮಾನ ಪಡೋದಕ್ಕೆ ಅವಕಾಶನೇ ಇಲ್ವಲ್ಲ ಅಲ್ಲಿ. ಏನಂತ ಅನುಮಾನ ಪಡ್ತೀರಾ? ಈಗ ಏನೋ ಒಂದು ಫ್ರೆಂಡ್ ರೀತಿಲಿ ಮಾತನಾಡ್ತಾ ಇದ್ರೆ ಅದೊಂದು ಬೇರೆ ಬೇರೆ ಆಗಿರೋ, ಅಲ್ಲಿ ಏನೋ ಅನುಮಾನ ಅಂತದ್ದೇನೋ ಬರ್ಬೋದಿತ್ತೇನೋ.
ಫ್ರೆಂಡು ಇಲ್ಲ, ಬೇಡವಾದರೂ ಮಾತು ಬೇಡ.
ಬಟ್ ಅಣ್ಣ ತಂಗಿ ಅಂತ ಮಾತನಾಡಬೇಕಾದಂಥ ಸಂದರ್ಭದಲ್ಲಿ ಅನುಮಾನ ಸಹಜವಾಗಿ ಯಾರಿಗೂ ಕೂಡ ಬರೋಕ್ ಸಾಧ್ಯ ಆಗೋದಿಲ್ಲ.
ಆಕೆ ಅವಳು ಫೇಲ್ ಆಗೋದ್ಲು ಅಂದ್ಬಿಟ್ಟು, ಅವನ ತಂಗಿ ಫೇಲ್ ಆಗೋದ್ಲು ಅಂತ ಅನ್ನೋ ಥರದಲ್ಲಿ ಅವಳು ಯಾಕೋ ಇದ್ದಕ್ಕಿದ್ದಂಗೆ ಫೇಲ್ ಆಯಿತು ಅಂತ ಆ ಹುಡುಗಿ ಕಾಂಟ್ಯಾಕ್ಟ್ ಬಿಟ್ಬಿಟ್ಲು. ಆಗಲೇ ಒಂದು 2-3 ಮಂತ್ಸು ಅವಳ ಕಾಂಟ್ಯಾಕ್ಟ್ ಸಿಗಲಿಲ್ಲ ನನಗೆ.
ಹ್ಮ್ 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 ಹ್ಮ್
ಶಶಿಕಲಾ ಅಂತ ಅನ್ನೋಳು ಅವಳ ಫ್ರೆಂಡು, ಅವಳ ಫ್ರೆಂಡಿಂದನೇ ಇವ್ನು ಪರಿಚಯ ಆಗಿದ್ದು.
ಹ್ಮ್ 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 ಹ್ಮ್
ಹೌದು, ಶಶಿ ಅವ್ರ ಅಣ್ಣ, ಶಶಿ ಅವ್ರ ಅಣ್ಣ ಅಂತ.
ಹ್ಮ್ ಹ್ಮ್ ಹ್ಮ್
ಎಲ್ಲೂ ಕೂಡ ಒಂದು ನೈಟು ನಮ್ಮ ಮನೆ ಬಿಟ್ಟು ಎಲ್ಲೂ ಕೂಡ ಇದ್ದಿಲ್ಲ ಸರ್ ಅವಳು. ನನಗೆ ಬೇರೆ ಥರ ಅನುಮಾನ ಪಡೋಕ್ಕೂ ನನಗೆ ಅದು ಎಲ್ಲೂ ಇಲ್ಲ ಸರ್. ಯಾವತ್ತೂ ನೀನು ನನ್ನನ್ನು ಬಿಟ್ಟಿರೋಕ್ಕಾಗಲ್ಲ ಅಂತಲೇ ಡೈಲಿ ಅಪ್ ಆ್ಯಂಡ್ ಡೌನ್ ಮಾಡೋಳು ಸರ್. ಮೈಸೂರಿಂದ ನಮ್ಮೂರಿಗೆ ಡೈಲಿ ಕಾಲೇಜ್ಗೆ, ಎಲ್ಲೂ PG hostel ಎಲ್ಲೂ ಇರ್ತಿರಲಿಲ್ಲ ಸರ್ ಅವಳು.
ಹ್ಮ್ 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 ಹ್ಮ್
ನಿನ್ನ ಬಿಟ್ಟಿರೋಕ್ಕಾಗಲ್ಲ ಅಮ್ಮ, ನನಗೆ ನೀನು ಬಿಟ್ಟರೆ ಯಾರೂ ಇಲ್ಲ, ನಿನಗೆ ನನ್ನ ಬಿಟ್ಟರೆ ಯಾರೂ ಇಲ್ಲ ಅಂತ ಈ ಥರ ಎಲ್ಲ ಹೇಳೋಳು.
ಹ್ಮ್ ಹ್ಮ್
ಎಲ್ಲೂ ಇರ್ತಿರಲಿಲ್ಲ, ಎಷ್ಟೊತ್ತಾದರೂ ಮನೆಗೆ ಬಂದುಬಿಡೋಳು.
ಓಕೆ. ಸೊ ಈ ರೀತಿಯಾಗಿ ತುಂಬ ಮೋಸ ಆಯಿತು ಹಾಗಾದ್ರೆ ನಿಮಗೆ.
ತುಂಬ ಸರ್ ನಂಬಿಕೆ ಮೋಸ, ನಂಬಿಕೆ ದ್ರೋಹ ಆಗೋಯಿತು ಸರ್.